ಅವರಿಗೆ ಎಲ್ಲೂ ವಿಯೋಗ ಇಲ್ಲ. ತುಂಬಾ ಅಪರೂಪದ ಉಪಾಸನೆಯ ಕ್ರಮವನ್ನ ಈ ವಿಷ್ಣು ಪುರಾಣ ನಮ್ಮ ಮುಂದೆ ತೆರೆದಿಟ್ಟಿದೆ. ನಿತ್ಯೈವೈಷಾ ಜಗನ್ಮಾತಾ ವಿಷ್ಣು ಶ್ರೀ ಅನಪಾಯಿನಿ. ಅನಪಾಯಿನಿ ಅಂತಂದ್ರೆ ಎಂದೂ ಬಿಟ್ಟು ದೂರ ಹೋದವಳಲ್ಲ, ನಿತ್ಯವಾಗಿ ರಾಮ ಸೀತೆಯ ಜೊತೆಗೆ ವಿಯೋಗ ಹೊಂದಿದ್ದು ಕೂಡ ಕೇವಲ ಒಂದು ಹೊರಗಿನ ಪ್ರಾಕೃತ ದೃಷ್ಟಿಯಿಂದ ಹೊರತು ಅವರಿಬ್ಬರಲ್ಲಿ ಪರಸ್ಪರ ವಿಭಿನ್ನ ಭಾವ ಅನ್ನೋದಿಲ್ವೇ ಇಲ್ಲ. ಅದರಲ್ಲೂ ಶ್ರೀ ಸ್ವತಃ ಎಂದೂ ಕೂಡ ನಾರಾಯಣನನ್ನ ಸಿಟ್ಟು ಮಾಡಿಕೊಂಡು ಬಿಟ್ಟು ಹೋಗುವಂತ ಕ್ರಮ ಇಲ್ವೇ ಇಲ್ಲ. ಇದು ಅನಿವಾರ್ಯವಾಗಿ ರಾಮಚಂದ್ರ ದೇಶದ ಜನರಿಗೆ ಸರಿಯಾದ ತಿಳಿವು ಬರುವ ತನಕ ಹೊರಗಿನಿಂದ ಕಾಣುವ ಸ್ಥಿತಿಯಿಂದ ಶ್ರೀಯನ್ನ, ಸೀತೆಯನ್ನ ದೂರ ಇಟ್ಟ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ವಸ್ತುತಃ ಅವರಿಬ್ಬರಲ್ಲಿ ಯಾವತ್ತೂ ಕೂಡ ಒಬ್ರಿಗಿಂತ ಒಬ್ರು ದೂರವಾಗುವ ಪ್ರಸಂಗ ಇಲ್ವೇ ಇಲ್ಲ. ಯಾಕೆಂದ್ರೆ ಅದು ಎರಡೂ ಕೂಡ ಒಟ್ಟಿಗೆನೆ ಇಡೀ ಜಗತ್ತನ್ನು ಆವರಿಸಿಕೊಂಡ ತತ್ವ, ಬಿಟ್ಟು ಹೋಗುವುದು ಹೇಗೆ? ಅದನ್ನೇ ಅವರು ಹೇಳಿದ್ರು. ಇಡೀ ಲೋಕಕ್ಕೆ ಯಥಾ ಸರ್ಪಗತೋ ವಿಷ್ಣು ತಥೈವೇಯಂ ದ್ವಿಜೋತ್ತಮ ಏಷ ಜಗನ್ಮಾತ, ಇಡೀ ಜಗತ್ತನ್ನ ಹೆತ್ತ ತಾಯಿಯವಳು. ಅಂತಹ ಹೆತ್ತ ತಾಯಿ ಭಗವಂತನಿಂದ ಎಂದೂ ಕೂಡ ವಿಯುಕ್ತಳಾಗಿರುವವಳಲ್ಲ. ಆ ಭಗವಂತ ಎಲ್ಲೆಡೆ ತುಂಬಿರುವ ನಿತ್ಯ ತತ್ವ. ಆದ್ರಿಂದಾಗಿ ಅವಳು ಕೂಡ ಅಲ್ಲಿಯೇ ನಿತ್ಯವಾಗಿ ಇದ್ದಾಳೆ. ಸರ್ಪಗತೋ ವಿಷ್ಣು, ಹೇಗೆ ಶೇಷಶಾಯಿಯಾಗಿಯೇ ಭಗವಂತನನ್ನು ಎಲ್ಲ ಕಡೆ ಗುರುತಿಸ್ತಾರೋ ಹಾಗೇನೆ ಅದು ಸರ್ವಗತೋ ಆಗ್ಬೇಕು. ಮೋಸ್ಟ್ಲಿ ಸರ್ಪಗತೋ ಆಗ್ಬಿಟ್ಟಿದೆ. ಅಲ್ಲಿ ಶ್ಲೋಕದಲ್ಲಿ ಏನಿದೆ ನಿಮ್ಮಲ್ಲಿ, ಇಲ್ಲಿ ನನ್ನ ಹತ್ರ ಇರೋದ್ರಲ್ಲಿ ಅದು ಏನೋ ಟೆಕ್ಸ್ಟ್ ಇತ್ತಲ್ಲ, ಏನಾಯ್ತಲ್ಲಿ ನಂಗೆ ಕಾಣಿಸ್ತಿಲ್ಲ. ಯಥಾ ಸರ್ವಗತೋ ವಿಷ್ಣು ತಥೈವೇಯಂ ದ್ವಿಜೋತ್ತಮ. ಹೇಗೆ ನಾರಾಯಣ ಸರ್ವಗತನಾಗಿದ್ದಾನೋ ಹಾಗೆ ಇವಳು ಕೂಡ ಸರ್ವಗತಳಾಗಿ ಗತಳಾಗಿ ಇದ್ದಾಳೆ ಅನ್ನೋದನ್ನ ಅದು ಹೇಳುತ್ತೆ.
ಮುಂದೆ ಆ ಸರ್ವಗತತ್ವವನ್ನ ಮತ್ತೆ ಅವರಿಬ್ಬರಲ್ಲಿ ಯಾವ ಸಂಬಂಧದಿಂದ ಜೋಡಿಯಾಗಿ ಇದ್ದಾರೆ, ಇದನ್ನ ನಾವೆಲ್ಲ ಕಡೆ ನೆನ್ಪಿಟ್ಕೊಳ್ಬೇಕು. ಒಂದು ಮಾತಿದೆ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಈ ಮಾತಿಗೆ ಅರ್ಥ ಆಯ್ತು ಅಂದ್ರೆ ಲಕ್ಷ್ಮೀನಾರಾಯಣರು ಸಂಬಂಧಿಗಳಾದ್ರು ಅಂತ ಅರ್ಥ. ನಮ್ಗೊಂದು ಮಾತು ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಆ ಅರ್ಥ ಆಗುವುದು ಅನ್ನುವುದೇ ದಾಂಪತ್ಯ. ಆ ಅರ್ಥ ಆಗುವುದು ಅನ್ನುವ ದಾಂಪತ್ಯ ಯಾವುದು? ಲಕ್ಷ್ಮಿ ಮತ್ತು ನಾರಾಯಣರದ್ದು. ಅರ್ಥೋ ವಿಷ್ಣು ಇಯಂ, ಅರ್ಥ ಅನ್ನುವುದು ವಿಷ್ಣು, ಇಯಂ ವಾಣಿ, ಇವಳು ಮಾತಾಗಿದ್ದಾಳೆ. ಮಾತಿಗೆ ಅರ್ಥದ ಜೊತೆಗೆ ಸರಿಯಾಗಿ ಕೂಡುವಿಕೆ ಆದ್ರೆ ಒಂದು ವಿವಾಹ ಆಯಿತು ಅಥವಾ ಒಂದು ಒಳ್ಳೆಯ ಸಂಬಂಧ ಬೆಳೆಯಿತು. ಆ ಸಂಬಂಧ ಬೆಳೆದ್ರೆ ಅಂತರಾತ್ಮ ಉದ್ಧೃತಗೊಂಡಿತು ಅನ್ನುವುದರಿಂದಾಗಿ ನಮ್ಗೆ ಯಾವತ್ತಿಗೂ ಈ ಸಂಬಂಧದ ಕುರಿತಾದ ಎಚ್ಚರ ಇರಬೇಕು. ನೀತಿರೇಷ ನಯೋ ಹರಿ, ಹೀಗಿರ್ಬೇಕು ಅನ್ನುವ ನಿಯಮವನ್ನ ಲೋಕಕ್ಕೆ ತಂದು ಕೊಡುವಳು ಲಕ್ಷ್ಮಿ. ಆದ್ರೆ ಹೀಗಿದ್ದು ತೋರುವಂತಹ ಕೆಲಸವನ್ನ ನಾರಾಯಣ ಮಾಡ್ತಾನೆ. ನಯೋ ಹರಿಹಿ ಬೋಧೋ ವಿಷ್ಣು ಇಯಂ ಬುದ್ಧಿ, ತಿಳುವಳಿಕೆ ಬರುತ್ತಲ್ವಾ ಅದು ವಿಷ್ಣು. ತಿಳುವಳಿಕೆ ಬರಲಿಕ್ಕೆ ಕಾರಣವಾದ ಬುದ್ಧಿ ಇದೆಯಲ್ವಾ ಅದು ಲಕ್ಷ್ಮಿ. ಅವಳು ಬುದ್ಧಿಯಾಗಿ ಕೆಲಸ ಮಾಡ್ತಾಳೆ. ಅದರಿಂದಾಗಿ ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ ಪ್ರಾರ್ಥನೆ ಮಾಡುವ ಹಿನ್ನೆಲೆಯೂ ಈ ಕಾರಣವೇ. ಅದರಿಂದ ತಿಳುವಳಿಕೆ ಮತ್ತು ತಿಳಿಯುವುದಕ್ಕೆ ಕಾರಣವಾದ ಬುದ್ಧಿ ಇದು ಲಕ್ಷ್ಮೀನಾರಾಯಣರ ಜೋಡಿ. ನಿಯಮ ಮತ್ತು ನಿಯಮವನ್ನು ಪಾಲನೆ ಮಾಡುವ ನಮ್ಮ ನಡೆ ಇದು ಲಕ್ಷ್ಮೀನಾರಾಯಣರ ಜೋಡಿ. ಮಾತು ಅದು ಚೆನ್ನಾಗಿ ಅರ್ಥೈಸಿಕ್ಕೆ ಅನುಕೂಲಕರವಾದಾಗ ಅಲ್ಲಿ ಮತ್ತೆ ಅವರಿಬ್ಬರ ಬಾಂಧವ್ಯ ಕೂಡಿ ಬರುತ್ತೆ. ಧರ್ಮೋಸೋ ಸತ್ಕ್ರಿಯಾತ್ವಿಯಂ, ಅವನು ಧಾರಣೆ ಮಾಡುವ ಶಕ್ತಿ ಆದ್ರೆ ಆ ಧಾರಣೆ ಮಾಡುವ ಶಕ್ತಿಗೆ ಬೇಕಾದ ಆಚರಣೆಯ ಸ್ವರೂಪವಾಗಿ ಸತ್ಕ್ರಿಯಾ ಅನ್ನುವ ರೂಪದಿಂದ ಲಕ್ಷ್ಮಿ ನೆಲೆಸ್ತಾಳೆ. ಹಾಗಾಗಿ ಆಚರಣೆಯಲ್ಲಿ ಲಕ್ಷ್ಮಿ ಇದ್ರೆ ಆ ಆಚರಣೆಯಿಂದ ನೆಲೆ ನಿಂತ ನಂಬಿಕೆ ಒಂದು ಎಲ್ಲದರ ಜೊತೆಗೆ ಹೊಂದಿಕೊಂಡು ಹೋಗುವ ಧಾರಣಾ ಶಕ್ತಿಯಾಗಿ ನಾರಾಯಣ ನಿಲ್ತಾನೆ. ಸೃಷ್ಟಾ ವಿಷ್ಣುರಿಯಂ ಸೃಷ್ಟಿ, ಅವನು ಸೃಷ್ಟರು ಆಗ್ತಾನೆ. ಪ್ರಕೃತಿಯ ಮೂಲಕ ಇವಳು ಸೃಷ್ಟಳಾಗ್ತಾಳೆ, ಇವಳು ಸೃಷ್ಟಿಯಾಗ್ತಾಳೆ. ಸೃಷ್ಟ ಸೃಷ್ಟಿ ಮಾಡುವವ, ಸೃಷ್ಟಿ ಸೃಷ್ಟಿಯಾಗುವ ವಸ್ತು, ಸೃಷ್ಟಿಯಾಗುವ ವಸ್ತುವಿನಲ್ಲಿ ಲಕ್ಷ್ಮಿ ಇದ್ದಾಳೆ. ಸೃಷ್ಟಿ ಮಾಡುವ ಶಕ್ತಿಯಲ್ಲಿ ನಾರಾಯಣನಿದ್ದಾನೆ. ಹಾಗಾಗಿ ಸೃಷ್ಟಿ ಮಾಡುವ ಯಂತ್ರದಲ್ಲಿ ನಾರಾಯಣ ಇದ್ದಾನೆ, ಸೃಷ್ಟಿಯಾದ ಪ್ರಾಡಕ್ಟು ಅದು ಲಕ್ಷ್ಮಿ ಆಗಿರ್ತಾಳೆ ಅನ್ನೋದು ಅದರ ತಾತ್ಪರ್ಯ. ಉಳುತ್ತಾನೆ ಅನ್ನುವ ಕ್ರಿಯೆಯಲ್ಲಿ ನಾರಾಯಣ ಇದ್ದಾನೆ, ಉತ್ತಾಗ ಬೆಳೆ ಬಂತು ಅನ್ನೋದ್ರಲ್ಲಿ ಧಾನ್ಯ ಲಕ್ಷ್ಮಿ ಇದ್ದಾಳೆ. ಶ್ರೀಹಿ ಭೂಹು ಭೂಧರೋ ಹರಿಹಿ, ಈ ಭೂಮಿಯಲ್ಲಿ ರಮೆ ಇದ್ದಾಳೆ, ಭೂಧರನಾಗಿ ವರಾಹ ರೂಪದಿಂದ ನಾರಾಯಣನೇ ಎದ್ದು ಬಂದಿದ್ದಾನೆ. ಶ್ರೀಹಿ ಭೂಮಿ ಭೂಧರೋ ಹರಿಹಿ. ಸಂತೋಷೋ ಭಗವಾನ್ ಲಕ್ಷ್ಮೀ ಸ್ತುಷ್ಟಿ, ಮೈತ್ರೇಯ ಶಾಶ್ವತಿ. ಲಕ್ಷ್ಮಿ ಸಂತೃಪ್ತಿಯಾಗಿದ್ದಾಳೆ, ಅವನು ಅದರ ಅಂದ್ರೆ ಹೊರಗಿನಿಂದ ಒಂದು ಅದನ್ನ ಸಂತೋಷವಾಗಿ ಸ್ವೀಕರಿಸುವುದು ಅಂತಿರುತ್ತಲ್ಲ, ಆನಂದ ಆಗುತ್ತಲ್ಲ, ಅದು ಸಂತೋಷ. ಅಂದ್ರೆ ಅದು ಅವನು ಆನಂದ ಆಗುವುದಕ್ಕೆ ಕಾರಣವಾದ ಶಕ್ತಿ ಅವನು. ಆ ಆನಂದದಿಂದ ಒಂದು ತೃಪ್ತಿ ಆಗುತ್ತಲ್ಲ, ಈ ಆನಂದ ಸಮಾಧಾನ ಆಯ್ತು, ಈ ಆನಂದದಿಂದ ಮನಸ್ಸಿಗೊಂದು ಕಂಟೆಂಟ್ಮೆಂಟ್ ಅನ್ನೋದು ಸಿಕ್ತು ಅಂತಂದ್ರೆ ಅದು ಲಕ್ಷ್ಮಿ. ಇನ್ನು ಮೈತ್ರೇಯ ಅದು ಶಾಶ್ವತಿ ತುಷ್ಟಿ. ತಾತ್ಕಾಲಿಕವಾದ ತೃಪ್ತಿ ಕೆಲವೊಮ್ಮೆ ಆಗುತ್ತೆ ಊಟ ಆದಾಗ, ಆಮೇಲೆ ಸಂಜೆ ಆಗುವಾಗ ಅಯ್ಯೋ ಇನ್ನೆರಡು ಚಪಾತಿ ತಿನ್ಬಹುದಿತ್ತು, ಇನ್ನೆರಡು ಹೋಳಿಗೆ ಹಾಕೊಳ್ಬಹುದಿತ್ತು ಅಂತ ಅನ್ಸುತ್ತೆ. ಆ ತೃಪ್ತಿ ಅನ್ನೋದು ತಾತ್ಕಾಲಿಕವಾದದ್ದು. ಶಾಶ್ವತವಾದ ತೃಪ್ತಿ ಮತ್ತೆ ಯಾವತ್ತೂ ಕೂಡ ಆ ಕಂಟೆಂಟ್ಮೆಂಟ್ ಬಗ್ಗೆ ಅದು ಸಿಕ್ಕಿದ್ರೆ ಚೆನ್ನಾಗಿತ್ತು, ಇದು ಸಿಕ್ಕಿದ್ರೆ ಚೆನ್ನಾಗಿತ್ತು ಅಂತ ಮತ್ತೆ ಆ ತಟ್ಟೆ ಬದಲಿಸುವ ಪ್ರಯತ್ನ ಮಾಡದೆ ಶಾಶ್ವತವಾದ ತೃಪ್ತಿಯನ್ನ ಅನುಭವಿಸುವಂತೆ ಮಾಡುವವಳು ಯಾದೇವಿ ಸರ್ವಭೂತೇಶು ತುಷ್ಟಿರೂಪೇಣ ಸಂಸ್ಥಿತ ಅಂತ ಎಲ್ಲ ಒಂಥರ ಎಲ್ಲದಕ್ಕೂ ಲಿಂಕ್ ಆಗುತ್ತೆ. ಗೀತೆಯಲ್ಲಿ ಹೇಳಿದ್ದಕ್ಕೆ, ಮಾರ್ಕಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮ್ಯದಲ್ಲಿ ನಿರೂಪಣೆ ಮಾಡಿದ್ದಕ್ಕೆ, ಲಕ್ಷ್ಮೀ ತಂತ್ರದಲ್ಲಿ ಬಿಡಿಸಿ ಹೇಳಿದ್ದಕ್ಕೆ, ಮತ್ತು ಈ ವಿಷ್ಣು ಪುರಾಣದ ಈ ರೀತಿಯ ಅವರಿಬ್ಬರ ನಡುವಿನ ದಾಂಪತ್ಯದ ಹೋಲಿಕೆಯ ಮಾತುಗಳಿಗೆ ಒಂದು ಚೆನ್ನಾಗಿರುವ ಇಂಟರ್ಲಿಂಕ್, ಒಂದು ಒಳ್ಳೆಯ ಸಂಬಂಧ, ಎಲ್ಲವನ್ನು ಬಿಡಿಸಿ ನೋಡಿದಾಗ ಕಣ್ಣು ಪೂರೈಸುವಷ್ಟು ಅದ್ಭುತವಾದ ವಿಷಯಗಳನ್ನ ಈ ಮಾತುಗಳು ತೆರೆದು ತೋರಿಸ್ತಾ ಇದ್ದಾವೆ. ಹೇ ಮೈತ್ರೇಯ, ಶಾಶ್ವತವಾದ ತುಷ್ಟಿ ಅದು ಲಕ್ಷ್ಮಿಯಾಗಿದ್ದಾಳೆ. ಇಚ್ಛಾ ಶ್ರೀ ಭಗವಾನ್ ಕಾಮಃ, ಅದು ನಮಗೆ ಇದೆರಡು ಮೇಲ್ನೋಟಕ್ಕೆ ಒಂದೇ ತರ ಕಾಣಿಸುತ್ತೆ. ಅವನು ಕಾಮನಾಗಿದ್ದಾನೆ, ಅವಳು ಆ ಕಾಮನೆಯಿಂದ ಹುಟ್ಟುವ ಬಯಕೆ ಆಗಿದ್ದಾಳೆ. ಕಮನೀಯವಾಗುವಂಥದ್ದು ಕಾಮ. ಇದು ಬೇಕು ಅಂತ ಅನ್ನಿಸುವುದಕ್ಕೆ ಬೇಕಿರುವಂತಹ ಮನಸ್ಸಿಗೆ ಆಕರ್ಷಣೆಗೆ ಕಾರಣವಾದಂತಹ ರೂಪ ಇರಬಹುದು, ಲಾವಣ್ಯ ಇರಬಹುದು, ಶಬ್ದ, ಯಾವುದೋ ಒಂದು ರೀತಿಯಿಂದ ಅದು ಬೇಕು ಅಂತ ಅನ್ನಿಸುವುದಕ್ಕೆ ಕಮನೀಯವಾದ ರೀತಿಯ ವ್ಯಕ್ತಿತ್ವವಾಗಿ ಕಾಮನಾಗಿ ಭಗವಂತನಿದ್ರೆ ಆ ಕಾಮನೆಯನ್ನ, ಅಂದ್ರೆ ಅದು ಎರಡೂ ಒಟ್ಟೊಟ್ಟಿಗೆ ಉಂಟಾಗತ್ತೆ. ಅದರಿಂದಾಗಿ ನಮ್ಗೆ ಅದೆರಡನ್ನ ಬೇರೆ ಬೇರ್ಪಡಿಸಿ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಕಾಮ ಅಂದ್ರೆ ಬಯಸಿದ, ಕಾಮನೆ ಅಂದ್ರೆ ಬಯಸುವುದು, ಬಯಸಿದ ವ್ಯಕ್ತಿತ್ವ, ಬಯಸುವ ಗುಣ ಅದು ಕಾಮವಾದ್ರೆ ಆ ಗುಣವನ್ನ ಪಡೆಯುವುದು ಇಚ್ಛೆ ಆಗುತ್ತೆ. ಹಾಗೆ ಇಚ್ಛೆಯಾಗಿ ಲಕ್ಷ್ಮೀ ಶ್ರೀಹಿ ಇಚ್ಛಾ ಭಗವಾನ್ ಕಾಮಃ ಯಜ್ಞೋಸೌ ದಕ್ಷಿಣಾಚ ಸಾ.
ಇವನು ಯಜ್ಞವಾಗಿದ್ದಾನೆ, ಏನೇನಿದೆಯೋ ಜಗತ್ತಿನಲ್ಲಿ ಅದೆಲ್ಲವನ್ನು ತಿಳಿದವನಾಗಿದ್ದಾನೆ. ಅವನು ಲಕ್ಷ್ಮಿ ಇದಕ್ಕೆ ದಕ್ಷಿಣೆಯಾಗಿದ್ದಾಳೆ. ಪ್ರತಿಯೊಂದು ಯಜ್ಞದಲ್ಲಿಯೂ ಅದಕ್ಕೆ ಸಂಬಂಧಪಟ್ಟ ಒಂದು ಸಂಭಾವನೆಯನ್ನ ಆ ವ್ಯಕ್ತಿಗೆ ನೀಡಬೇಕಾದದ್ದು ದಕ್ಷಿಣೆಯಾಗಿ ಲಕ್ಷ್ಮಿಯನ್ನ ಅವನಿಗೆ ಒಪ್ಪಿಸುವುದರ ಅರ್ಥ ಅದು. ಒಬ್ಬನಿಗೆ ನಾವು ದಕ್ಷಿಣೆ ಕೊಡ್ತೇವೆ ಅಂದ್ರೆ ಕೇವಲ ನಮ್ಮ ಶ್ರೀಮಂತಿಕೆಯನ್ನ ಪ್ರದರ್ಶನ ಮಾಡುತ್ತೇವೆ ಅಂತ ಅರ್ಥ ಅಲ್ಲ, ಅಥವಾ ಅವನಿಗೇನು ಸಹಾಯ ಆಗುತ್ತೆ ಪಾಪ ಅಂತನೂ ಅಲ್ಲ. ನಾವು ಅದನ್ನ ಕಾರ್ಯಕ್ಕೆ ತಕ್ಕ ಪ್ರತಿಕ್ರಿಯೆಯಾಗಿ ಕೊಡ್ತಾ ಇದ್ದೇವೆ ಅಂತಂದಾಗ ಲಕ್ಷ್ಮೀನಾರಾಯಣರನ್ನ ಒಟ್ಟು ಮಾಡ್ತಾ ಇದ್ದೇವೆ ಅನ್ನೋದು ಅದರ ತಾತ್ಪರ್ಯ. ನಮಗಾಗಿ ಪ್ರಾರ್ಥಿಸಿದವನಿಗೆ, ನಮಗಾಗಿ ಕ್ಷೇಮವನ್ನು ಬಯಸಿದವನಿಗೆ ಪ್ರತಿಫಲವಾಗಿ ಲಕ್ಷ್ಮಿಯ ರೂಪವಾದ ದಕ್ಷಿಣೆಯನ್ನ ಅವನ ಕೈಯಲ್ಲಿ ಇರಿಸಿದೆವು ಅಂತಾದಾಗ ಅಗ್ನಿ ರೂಪನಾಗಿ ಕೈಯಲ್ಲಿ ನಾರಾಯಣನಿರ್ತಾನೆ, ಧನ್ವಂತರಿಯಾಗಿ ನಾರಾಯಣನಿರ್ತಾನೆ. ಅಲ್ಲಿಗೆ ಲಕ್ಷ್ಮಿಯನ್ನ ಒಪ್ಪಿಸುವುದು ಅಂತಂದ್ರೆ ಅದು ಮಥನದ ಫಲವೂ ಹೌದು. ನಾರಾಯಣನಿಗೇನೆ ಎಲ್ಲ ದೇವತೆಗಳು ಹೋಗಿ ಸಮುದ್ರ ಜಾತೆಯಾದಂತಹ ಲಕ್ಷ್ಮಿಯನ್ನು ಒಪ್ಪಿಸ್ತಾರೆ ಅನ್ನೋದು ಹೇಗೋ ಹಾಗೆ ನಾವು ಒಬ್ಬನ ಕೈಗೆ ಅಗತ್ಯ ಇರುವ ಅವನಿಗೆ ಕೊಡುವ ವಸ್ತುವನ್ನ ಕೊಟ್ರೆ ಅದು ಲಕ್ಷ್ಮೀನಾರಾಯಣರ ದಾಂಪತ್ಯ ಆಗುತ್ತೆ. ಹಾಗೇನೆ ಮತ್ತೆ ಮುಂದೆ ಹೇಳ್ತಾರೆ, ಆಜ್ಯಾಹುತಿ ಇಯಂ ದೇವಿ ಪುರೋಡಾಶೋ ಜನಾರ್ದನ. ಯಜ್ಞದಲ್ಲಿ ಯಜ್ಞಕ್ಕೆ ಪುರೋಡಾಶ ಅಂದ್ರೆ ಚರು, ಚರು ನಿವೇದನ ಮಾಡ್ಲಿಕ್ಕಿದೆ. ಚರು ನಿವೇದನ ಮಾಡಿದರೆ ಅದು ನಾರಾಯಣನ ಪ್ರತೀಕ. ಮತ್ತೆ ಅದಕ್ಕೆ ಆಜ್ಯಾಹುತಿಗಳನ್ನು ಇಟ್ಟರೆ ಅದು ಲಕ್ಷ್ಮೀ ಪ್ರತೀಕ. ಆಜ್ಯದಲ್ಲಿ ಘೃತ ಪ್ರತೀಕ ಅಂತ ನಿತ್ಯಂ ಘೃತ ಪೂರ್ಣಾನ್ನದಾಯಿನೀಂ, ತುಪ್ಪದಲ್ಲಿ ಲಕ್ಷ್ಮಿಯ ವಿಶೇಷ ಸನ್ನಿಧಾನ ಇದೆ ಅನ್ನೋದು ಶಾಸ್ತ್ರದ ಮಾತು. ಹಾಗಾಗಿ ತುಪ್ಪವನ್ನ ಆಹುತಿಯಾಗಿ ಯಜ್ಞದಲ್ಲಿ ಕೊಡುವುದು ಅಂದ್ರೆ ಅವಳನ್ನ ಆ ಯಜ್ಞದ ಆ ಪುರೋಡಾಶದ ಭಾಗವಾಗಿ ನಿಂತ ನಾರಾಯಣನಲ್ಲಿ ಅವಳನ್ನು ಒಪ್ಪಿಸುವುದು ಅಂತ ಅರ್ಥ. ಹಾಗಾಗಿ ಅದು ಮತ್ತೆ ಅವರಿಬ್ಬರ ಜೋಡಿ ಚಿಂತನೆಯನ್ನ ಮಾಡಿದ ಹಾಗಾಗುತ್ತೆ. ಅವರಿಬ್ಬರನ್ನ ಒಟ್ಟಿಗಿರುವ ಹಾಗೆ ಚಿಂತನೆ ಮಾಡ್ಲಿಕ್ಕೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಎಲ್ಲ ಚಿಂತನೆ ಮಾಡಬೇಕು ಅನ್ನೋದೇ ಇದರ ತಾತ್ಪರ್ಯ. ಈ ರೀತಿಯಾದ ಅವರ ಅನ್ಯೋನ್ಯತೆಯನ್ನ ನಾವೆಷ್ಟು ಚಿಂತಿಸ್ತೇವೋ ನಮ್ಮ ಮಾತು ಮತ್ತು ಮನಸ್ಸು ಒಟ್ಟಿಗಿರುತ್ತೆ, ನಮ್ಮ ಸಂಪತ್ತು ಜ್ಞಾನದ ಜೊತೆಗೆ ಸೇರಿಕೊಳ್ಳುತ್ತೆ, ನಮ್ಮ ಪ್ರತಿಯೊಂದು ಕ್ರಿಯೆಯಲ್ಲೂ ಕೂಡ ಅವರಿಬ್ಬರ ಅನುಗ್ರಹ ಸದಾ ತುಂಬಿಕೊಳ್ಳುತ್ತೆ. ಯಾಗಶಾಲೆಯಲ್ಲಿ ಮತ್ತೆ ಮುಂದೆ ಪತ್ನಿ ಶಾಲಾ ಮುನೇ ಲಕ್ಷ್ಮೀ ಪ್ರಾಗ್ವಂಶೋ ಮಧುಸೂದನ. ಯಾಗವೇದಿಕೆಯಲ್ಲಿ ಪತ್ನಿ ಶಾಲೆ ರಮೆಯಾದರೆ ಪೂರ್ವದ ಸಭಾಗೃಹ, ಯಜ್ಞ ನಡೆಯುವ ಸಭಾಗೃಹ ಅದು ನಾರಾಯಣ.
ಅಂದ್ರೆ ಆ ಎರಡು ಸೇರಿದಾಗಲೇ ಯಜ್ಞ ಪೂರ್ತಿ ಆಗುದು. ಪತ್ನಿ ಇಲ್ಲದೆ ಯಜ್ಞ ಮಾಡುವುದು ಅಂದ್ರೆ ಮನಸ್ಸಿಲ್ಲದೆ ಯಜ್ಞ ಮಾಡುವುದು ಅನ್ನೋದು ವ್ಯರ್ಥ. ಪತ್ನಿ ಇಲ್ಲದೆ ಗೃಹಸ್ಥನಾಗಿ ಕೈಂಕರ್ಯ ಯಾವುದೇ ಮಾಡಿದ್ರು ಕೂಡ ಅದು ಅಪೂರ್ಣ. ಯಾಕಂದ್ರೆ ಲಕ್ಷ್ಮಿಯ ಸನ್ನಿಧಾನವನ್ನು ಇಟ್ಟುಕೊಂಡೇ ಆ ಚಿಂತನೆಯಲ್ಲಿ ಅವನು ಕರ್ತವ್ಯ ಮಾಡಬೇಕು ಅಂತ ಅರ್ಥ. ಅಲ್ಲ, ಹಾಗಾದ್ರೆ ಉಳಿದವರಿಗೀಗ ಏನು ಮಾಡ್ಲಿಕ್ಕಿಲ್ವಾ ಅಂದ್ರೆ, ಅಯ್ಯೋ ಬೇಕಾದಷ್ಟು ದಾರಿ ಇದೆ, ಇದು ಒಂದು ದಾರಿ ಹೇಳಿದ್ದಷ್ಟೇ. ಉಳಿದಂತೆ ಬೇಕಾದಷ್ಟು ಕಡೆಗಳಲ್ಲಿ ಜೊತೆಯಾಗಿ ಲಕ್ಷ್ಮೀನಾರಾಯಣನ ಚಿಂತನೆಯನ್ನು ಮಾಡ್ಲಿಕ್ಕೆ ಅವಕಾಶ ಇಲ್ವಾ? ನಮಗೆ ಇದೇ ದಾರಿಯಲ್ಲಿ ಆಗಬೇಕು ಅನ್ನುವ ಹಠ ಇದ್ರೆ ಆವಾಗ ಅದು ಅರ್ಥ ಆಗುದಿಲ್ಲ. ವಸ್ತುತಃ ಅಲ್ಲಿಯೂ ಪತ್ನಿ ಅಂತ ಭಾವಿಸಿದಾಗ ಮನಸ್ಸಿಟ್ಟು ಮಾಡ್ಬೇಕಷ್ಟೆ. ಪತ್ನಿ ಇದ್ರೂ ಕೂಡ ಮನಸ್ಸಿಲ್ಲ ಅಂದ್ರೆ ಅದು ಪತ್ನಿ ಇಲ್ಲ ಅಂತಾನೆ ಅರ್ಥ. ಆ ಹಿನ್ನೆಲೆಯಲ್ಲಿ ಸತ್ಕರ್ಮಗಳಿಗೆ ಮನಸ್ಸಿಟ್ಟು ನಾವು ತೊಡಗಬೇಕು ಅನ್ನೋದನ್ನ ಈ ಮಾತು ನಿರೂಪಿಸಿದ ಹಾಗಾಯಿತು. ಓ ಮುನಿಯೇ, ಚಿತಿರ್ಲಕ್ಷ್ಮೀ ಹರಿಹಿ ಯೂಪಃ ಇದ್ಮಾ ಶ್ರೀ ಭಗವಾನ್ ಕುಶಃ. ಯಾಗದ ವೇದಿಕೆಯಾಗಿ ಲಕ್ಷ್ಮಿ ಇದ್ರೆ ಯಾಗದ ಕಂಬವಾಗಿ ನಾರಾಯಣ ಇದ್ದಾನೆ. ಇದು ಹಿಂದಿನ ಕಾಲದ ಯಾಗದ ಸ್ವರೂಪ. ಇವತ್ತು ಈ ಸ್ವರೂಪಕ್ಕೆಲ್ಲ ಭಂಗ ಬಂದಿದೆ, ಏನೇನೋ ಆಗ್ಬಿಟ್ಟಿದೆ. ಆದ್ರೆ ಇಷ್ಟಂತೂ ಕುಂಡದಲ್ಲಿ ಲಕ್ಷ್ಮಿ ಇರ್ತಾಳೆ, ಅಗ್ನಿಯಾಗಿ ನಾರಾಯಣ ಇರ್ತಾನೆ. ಕುಂಡ ಅಗ್ನಿಯ ಜೊತೆ ಸೇರಿತು ಅಂತಂದ್ರೆ ಅದು ಲಕ್ಷ್ಮೀನಾರಾಯಣರ ದಾಂಪತ್ಯ ಅನ್ನೋದನ್ನ ಯಜ್ಞದಲ್ಲಿ ಚಿಂತಿಸುವುದಕ್ಕೆ ಬೇಕಾದ ಮಾತುಗಳು ಇವತ್ತಿಗೂ ಇದೆ. ಆಚಾರ್ಯರು ಕೂಡ ಅದನ್ನ ವಿಷ್ಣು ವೀರ್ಯಾತ್ಮಕಂ ವಹ್ನಿಂ ಕುಂಡೆ ಯೋನೋ ನಿಧಾಪಯೇತ್ ಅಂತ ತಂತ್ರಸಾರ ಸಂಗ್ರಹದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಅಗ್ನಿ ಅನ್ನೋದು ನಾರಾಯಣನ ತಾಕತ್ತನ್ನ, ವೀರ್ಯವನ್ನ ಪ್ರದರ್ಶಿಸುವಂತಹ ಗುರುತು. ಕುಂಡ ಅಂತನ್ನೋದು ಲಕ್ಷ್ಮಿಯ ಸನ್ನಿಧಾನ. ಲಕ್ಷ್ಮಿಯ ಸನ್ನಿಧಾನದಲ್ಲಿ ವಿಷ್ಣು ವೀರ್ಯಾತ್ಮಕವಾದಂತಹ ವಹ್ನಿಯನ್ನ ತುಂಬುವುದು ಅಂತ ಅನ್ನೋದು ಒಂದು ಗಾಢವಾದ ಸಂಬಂಧವನ್ನ ಕಲ್ಪಿಸುವುದು. ಹಾಗಾಗಿಯೇ ಈ ಅಂಶಗಳನ್ನೆಲ್ಲ ಇನ್ನೂ ಅನೇಕ ಮುಖಗಳಲ್ಲಿ ಹೇಳುವುದಕ್ಕೋಸ್ಕರ ಈ ಸಂಗತಿಗಳನ್ನೆಲ್ಲ ಇಲ್ಲಿ ಪುರಾಣ ನಮ್ಮ ಮುಂದೆ ತೆರೆದಿಟ್ಟಿದೆ. ಮತ್ತಷ್ಟು ವಿಷಯಗಳನ್ನ ಮುಂದಿನ ಪದ್ಯಗಳಲ್ಲಿ ನಿರೂಪಣೆ ಮಾಡ್ತಾರೆ. ಚಿತಿರ್ಲಕ್ಷ್ಮೀ, ಚಿತಿ ಅಂತಂದ್ರೆ ಯಜ್ಞದ ಕುಂಡ, ಹರಿಹಿ ಯೂಪಃ ಅದಕ್ಕೆ ಸಂಬಂಧಪಟ್ಟ ಕಂಬ, ವಾಸುದೇವೋ ಹುತಾಶನಃ ಅದು ಜಗನ್ನಾಥ ಅನ್ನೋದಕ್ಕೆ ಅಲ್ಲಲ್ಲ ಎಲ್ಲೋಯ್ತು. ಇದ್ಮಾ ಶ್ರೀಹಿ ಭಗವಾನ್ ಕುಶಃ. ಇದ್ಮಾ ಅಂತಂದ್ರೆ ಸಮಿಧೆಗಳು, ಕುಶಃ ಅಂತಂದ್ರೆ ದರ್ಭೆ. ದರ್ಭೆಯಲ್ಲಿ ಯಾವಾಗ್ಲೂ ಕೂಡ ನಾರಾಯಣ ಇದ್ದಾನೆ, ಇದ್ಮಾ ಅನ್ನೋದರಲ್ಲಿ ಯಾವಾಗ್ಲೂ ಶ್ರೀ ಇದ್ದಾಳೆ. ಈ ಚಿಂತನೆ ಇಟ್ಟುಕೊಂಡು ಒಂದು ವೇಳೆ ಒಬ್ಬ ಯಜ್ಞ ಮಾಡಿದ ಅಂದ್ರೆ ಎಷ್ಟು ಅದ್ಭುತವಾದ ಕಲ್ಪನೆ, ಹೊರಗೆ ಪ್ರಪಂಚ ಮರೆತೇ ಹೋಗಬೇಕು ಅನ್ನುವಂತಹ ಆ ಅಂಶವನ್ನ ಈ ವಿಷ್ಣು ಪುರಾಣ ಅತ್ಯಂತ ಸುಲಲಿತವಾದ ಭಾಷೆಯಲ್ಲಿ ಸತ್ಯವನ್ನ, ಇದೆಲ್ಲ ವೇದದಲ್ಲಿ ತುಂಬಾ ಕಡೆ ಬಂದಿದೆ. ಆದ್ರೆ ಹೀಗಿದನ್ನ ಚಿಂತನೆ ಮಾಡಬೇಕು ಅನ್ನುವ ಸ್ಪಷ್ಟವಾದ ಕಲ್ಪನೆ ನಮಗುಂಟಾಗುದಿಲ್ಲ. ಅದಕ್ಕೆ ವೇದವ್ಯಾಸರು ಈ ಮಾತುಗಳ ಮೂಲಕ ನಮಗೆ ಸರಳಗೊಳಿಸಿ ತಿಳಿಸಿದ್ದಾರೆ ಅನ್ನುವುದು ಇತಿಹಾಸ ಪುರಾಣಗಳ ವೈಶಿಷ್ಟ್ಯ ಅನ್ನೋದನ್ನ ಇವತ್ತಿನ ಚಿಂತನೆಯಲ್ಲಿ ತಿಳಿದು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನ ಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.